shivamogga ದಲ್ಲಿ ಸ್ಮಾರ್ಟ್ ಸಿಟಿ ಕಾರ್ಯಕ್ರಮ ನಡೀತಾ ಇದೆ. ನೋಡೋಕೆ ಮಾತ್ರ ಕೆಲಸಗಳನ್ನ ಆಗೋದು ಕಾಣ್ತಾ ಇದೆ, ಆದರೆ ಎಲ್ಲೂ ಸ್ಮಾರ್ಟಾಗಿ ಕಾಣ್ತಾ ಇಲ್ಲ ನಮ್ಮ shivamogga. ಒಂದು ಸರಿ ಯೋಜನೆ, ಸರಿಯಾದ ಯೋಜನೆ ಇಲ್ಲದೇ ಕೆಲಸ ಮಾಡ್ತಾ ಇದ್ದಾರೆ. ಈಗ ಲೈಟಿನ ವ್ಯವಸ್ಥೆ ಆಗಲಿ, ಅಥವಾ ಚರಂಡಿ ವ್ಯವಸ್ಥೆ ಆಗಲಿ, ಕಾಂಕ್ರೀಟು ಇದು ಮುಚ್ಚಿರೋದಾಗಲಿ, ಅಲ್ಲಿ ಫುಟ್ಪಾತಲ್ಲಿ ಬ್ಲಾಕ್ಸ್ಗಳನ್ನ ಹಾಕಿರೋದಾಗಲಿ, ಈ ಡ್ರೈನೇಜ್ ಕೆಲಸಗಳಾಗಲಿ, 24 ಅವರ್ಸು ನೀರಿನ ವ್ಯವಸ್ಥೆ ಆಗಲಿ, ಏನೇ ಆದ್ರೂ ಯೋಜನೆಬದ್ಧವಾಗಿ ಮಾಡಲೇ ಇಲ್ಲ. ಒಟ್ಟು ಮಾಡಿದ್ದಾರೆ ಕೆಲಸ, ಮತ್ತು ಅದನ್ನೇನಾರು ಹಾಳಾಗಿರುತ್ತೆ, ಮತ್ತೆ ವಾಪಸ್ ಗುಂಡಿ ಹೊಡಿತಾರೆ, ಮತ್ತೆ ಅಲ್ಲಿ ಗುಂಡಿ ಮಾಡಿರ್ತಾರೆ. ಈಗಷ್ಟೇ ಶಿವಾಜಿ ರಸ್ತೆಯಲ್ಲಿ 3 ತಿಂಗಳ ಹಿಂದೆ ರಸ್ತೆ ಮಾಡಿದರು. ಅಷ್ಟು ಬೇಗ ಮತ್ತೇನೋ ಡ್ರೈನೇಜ್ ಸಮಸ್ಯೆ ಬಂತು, ಮತ್ತೆ ಅದನ್ನೆಲ್ಲ ರಸ್ತೆನೆಲ್ಲ ಹೊಡೆದಾಕಿದ್ದಾರೆ. ಕಾಂಕ್ರೀಟ್ ರಸ್ತೆಗಳು ಎಲ್ಲದೂ ಮಾಡಿದ್ದಾರೆ, ಆದರೆ ಕಾಂಕ್ರೀಟ್ ರಸ್ತೆ ಸರಿಯಾಗಿ 2 ವರ್ಷ ಸರಿಯಾಗಿ ಬಾಳಲಿಲ್ಲ. ಅದು ಎಲ್ಲ ಕಡೆ ಗುಂಡಿ, ಹಂಪುಗಳು, ಇನ್ನೇನೋ ಡ್ರೈನೇಜ್ ಕೆಲಸ ಮಾಡಿದ್ದು ಅದನ್ನು ಸರಿಯಾಗಿ ರಿಪೇರಿ ಮಾಡಿಲ್ಲ. ಎಲ್ಲಿ ರಸ್ತೆಯಲ್ಲಿ ಹೋಗ್ಬೇಕಾದ್ರೂ ಗುಂಡಿ ಪಂಡಿ ಹಾರ್ಕೊಂಡು ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಸಮಸ್ಯೆ ಆಗ್ತಾಯಿದೆ. ಸ್ಮಾರ್ಟ್ ಸಿಟಿ ನೋಡೋಕೆ ಮಾತ್ರ ಮಾಡ್ತಿರೋದು ಕಾಣುತ್ತೆ, ಅದು ಸ್ಮಾರ್ಟಾಗಿ ನಮ್ಮ shivamogga ಕಾಣ್ತಾ ಇಲ್ಲ. ಅಲ್ಲ, ಫುಟ್ಪಾತನ್ನು ಮಾಡಿದ್ದಾರೆ, ಆದರೆ ಫುಟ್ಪಾತನ್ನು ಸರಿಯಾಗಿ ಇದು ಮಾಡಲಿಲ್ಲ, ಅದು ಬ್ಲಾಕ್ಸ್ಗಳನ್ನ ಸರಿಯಾಗಿ ಕೂರಿಸಿಲ್ಲ, ಮತ್ತು ಅಲ್ಲಿ ಕಸಗಳು ತುಂಬ್ಕೊಂಡಿದ್ದಾವೆ, ಅದನ್ನು ಹಾಗೇ ಬಿಟ್ಟಿದ್ದಾರೆ. ಆವಾಗ ಫುಟ್ಪಾತ್ ಅನ್ನೋದು ಕಾಣೋದೇ ಇಲ್ಲ. ಅದನ್ನೆಲ್ಲ ಕ್ಲೀನಾಗಿ ಸ್ವಚ್ಛ ಮಾಡಿ ಇಟ್ಟರೆ ಅದನ್ನು ಫುಟ್ಪಾತ್ ಅಂತ ಕಾಣುತ್ತೆ, ರಸ್ತೆನೂ ಸುಂದರವಾಗಿ ಕಾಣುತ್ತೆ. ಆ ಕಸ ತಂದು ಹಾಕಿದ್ನಾಗ ಆ ಫುಟ್ಪಾತ್ ಮಾಡಿ ಪ್ರಯೋಜನ ಏನಾಯಿತು? ಪ್ರಯೋಜನ ಏನಾಗಲಿಲ್ಲ. ಅದರಿಂದ ದುಡ್ಡು ಖರ್ಚು ಮಾಡ್ಲಿಕ್ಕೆ ಮಾತ್ರ ಒಂದು ಜಾಗ ವ್ಯವಸ್ಥೆ ಆಯ್ತು ಅಷ್ಟೇ ಹೊರತು ಮತ್ತಿನ್ನೇನು ಸರಿಯಾದ ಏನೂ ಆಗಿಲ್ಲ.
ಸರ್, ಇದು ಸ್ಮಾರ್ಟ್ ಸಿಟಿಯಲ್ಲಿ ಇವತ್ತೇ ಸಾವಿರಾರು ಕೋಟಿ ರೂಪಾಯಿ shivamogga ಕ್ಕೆ ಬಿಡುಗಡೆ ಆಗಿದೆ, ಖರ್ಚು ಮಾಡಿದ್ದಾರೆ ಸರಿ. ಬಟ್ ಆದರೆ ನಾವು ಗಾಂಧಿ ಪಾರ್ಕಿಗೂ ಒಂದು ಬಾರಿ ಹೋಗಿ ನೋಡಿದ್ರೆ ಸ್ಮಾರ್ಟ್ ಸಿಟಿಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗಿರೋದು ಎಲ್ಲೂ ಕಾಣಿಸಲ್ಲ. ಅಲ್ಲಿ ಸರಿಯಾದ ನಿರ್ವಹಣೆ ಇಲ್ಲ. ಮತ್ತು ಸುಮಾರು ತುಂಬ ಮುಂಚೆ ಖರ್ಚು ಮಾಡಿರೋ ದುಡ್ಡು ಇದೆಯಲ್ಲ, ಈಗೆಲ್ಲ ಸುಮಾರಷ್ಟು ಹಾಳಾಗಿದ್ದಾವೆ, ಅದರ ನಿರ್ವಹಣೆ ಸರಿಯಾಗ್ತಿಲ್ಲ. ಮತ್ತು ಕೆಲವೊಂದು ರೋಡ್ಗಳು ನಾವು ಸ್ಮಾರ್ಟ್ ಸಿಟಿಯಲ್ಲಿ ಓಡಾಡ್ತಿರ್ಬೇಕಾದ್ರೆ ನೋಡ್ತೀವಿ, ಈಗ ತುಂಬ ಗುಂಡಿಗಳಿದ್ದಾವೆ. ಈ ಗುಂಡಿಗಳು ಇನ್ನೂ ಕೆಲವೊಂದು ರೋಡಲ್ಲಿ ಫಿಲಪ್ ಆಗಿಲ್ಲ. ಹಾಗಾಗಿ ಸ್ಮಾರ್ಟ್ ಸಿಟಿಗೆ ದುಡ್ಡು ಖರ್ಚು ಮಾಡಿದರೆ ಸರಿ, ಬಟ್ ಆದರೆ ನಿರ್ವಹಣೆ ಕೆಲವೊಂದು ಕಡೆ ಇಲ್ಲ. ಗಾಂಧಿ ಪಾರ್ಕಲ್ಲಿ ನೀವು ಹೋಗಿ ನೋಡಿ, ಎಷ್ಟೋ ಇದು ಆಟ ಆಡೋ ಮಕ್ಕಳು ಆಟ ಆಡೋ ಇದಾಗಲಿ ಅವೆಲ್ಲ ಇನ್ನೂ ಹಾಳಾಗಿ ಹಾಗೆ ಬಿದ್ದಿದ್ದಾವೆ. ಹಾಗಾಗಿ ಈ ಒಂದೆಲ್ಲ ಸರಿಪಡಿಸ್ಬೇಕಾಗಿ. ಈಗ ಗಾಂಧಿ ಪಾರ್ಕಲ್ಲಿ ನಾವು ಸಾರ್ವಜನಿಕರು ಎಲ್ಲರೂ ಹೋಗ್ತಾರೆ, ಮಕ್ಕಳು ಬರ್ತಾರೆ, ಹೆಂಗಸರು ಬರ್ತಾರೆ. ಹಾಗಾಗಿಬಿಟ್ಟು ಅಲ್ಲಿ ಹೋದಾಗ ನಾವು ವಾಶ್ರೂಮ್ಗಳಿಲ್ಲ, ಹಾಗೂ ಕುಡಿಯೋ ನೀರಿನ ವ್ಯವಸ್ಥೆನೂ ಇಲ್ಲ. ಹಾಗಾಗಿ ಇದ್ರ ಬಗ್ಗೆನೂ ಸ್ವಲ್ಪ ಕಾಳಜಿ ವಹಿಸಬೇಕು, ಇವೆಲ್ಲ ಸರಿಪಡಿಸ್ಬೇಕಾಗಿ ನಾವು ಕೇಳ್ಕೊತೀನಿ.
ಸ್ಮಾರ್ಟ್ ಸಿಟಿ ಕಾರ್ಯಕ್ರಮಗಳು shivamogga ದಲ್ಲಿ ಚೆನ್ನಾಗಿ ಆಗಿದೆ. ಮೊದಲಿಗಿಂತ ಎಷ್ಟೋ ಉತ್ತಮ, ಚೆನ್ನಾಗೂ ಆಗಿದೆ. ನಗರವು ಸುಂದರವಾಗಿಯೂ ಕಾಣ್ತಾ ಇದೆ. ಆಮೇಲೆ ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿ ಆಗಿದ್ದಾವೆ. ಅಂದರೆ ಹಂತ ಹಂತವಾಗಿ ಆಗಬೇಕು, ಮಾಡ್ತಾರೆ ಅನ್ನೋ ಅಭಿಪ್ರಾಯ ನಮಗಿದೆ. ಹಂತ ಹಂತವಾಗಿ ಆಗಬೇಕು, ಒಂದೇ ಸರಿಗೆ ಎಲ್ಲ ಇವುಗಳು ವ್ಯವಸ್ಥೆ ಮಾಡಲಿಕ್ಕೆ ಆಗಲ್ಲ. ಹಂತ ಹಂತವಾಗಿ ಅದನ್ನು ಅರಿತು ಸರ್ಕಾರದವರು ಮಾಡ್ತಾರೆ.
ಇರೋ ಮಟ್ಟಿಗೆ ಈಗ shivamogga ಚೆನ್ನಾಗೇ ಇದೆ, ಮಾಡಿದ್ದಾರೆ.
ಅದು ಈಗ ಮತ್ತು ಹೊಳೆ ಹತ್ರ ಒಳ್ಳೆಯ ಮ್ಯೂಸಿಯಮ್ ಅಂತೆಲ್ಲ ಮಾಡ್ತಿದ್ದಾರೆ. ಅದರಿಂದನೂ ಜನಗಳಿಗೆ ಚೆನ್ನಾಗಿ ಆಗ್ಬೋದು ಮುಂದೆಲ್ಲ ಅದು. ಮತ್ತು ಈಗ ಸ್ವಲ್ಪ ಟ್ರಾಫಿಕ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಅದು ಈಗ ಬೈಪಾಸೆಲ್ಲ ರೋಡೆಲ್ಲ ಆಗ್ತಿದ್ದಾವೆ. ಅದೆಲ್ಲ ಆದಮೇಲೆ ಸ್ವಲ್ಪ ಟ್ರಾಫಿಕ್ಕಿಂದು ಸಮಸ್ಯೆ ಕ್ಲಿಯರ್ ಆಗ್ಬೋದು. ಕೆಲವೊಂದು ಸ್ಮಾರ್ಟ್ ಸಿಟಿಗಳೆಲ್ಲ ಬರ್ತಿದ್ದಾವೆ, ಅನುಕೂಲ ಆಗ್ತಾಯಿದೆ. ಸರ್, ಸ್ಟಾರ್ಟಿಂಗಿಲ್ಲಿ ಪಾರ್ಕ್ ಮಾಡಿದಾಗ ಸ್ವಲ್ಪ ಒಂದು 2-3 ವರ್ಷ ಚೆನ್ನಾಗಿತ್ತು. ಆಮೇಲೆ ಆಮೇಲೆ ಹೋಗ್ತಾ ರಾಯರು ಕೂತ್ರೆ ಕತ್ಲೆನೇ ಆಗೋಗಿದೆ. ಈಗ ಅಂತಂದು ಕ್ಲೀನಿಂಗ್ಸ್ ಅನ್ನೋಂಥದ್ದು ಏನೂ ಇಲ್ಲ. ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕಾಗಿದೆ ಈಗ ಪಾರ್ಕಿಂದು. ಈಗ ಕೆಲವೊಂದು ಕಡೆ ಎಲ್ಲ ಸ್ಮಾರ್ಟ್ ಸಿಟಿ ಅಂತೆಲ್ಲ ಪಾರ್ಕೆಲ್ಲ ಚೆನ್ನಾಗಿ ಚೆನ್ನಾಗಿ ಸರ್ಕಲೆಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಖುಷಿ ಆಗ್ತಿದೆ ಅದೆಲ್ಲ ನೋಡಿ.
ಇನ್ನೂ ಸರಿಯಾಗಿ ಇದು ಕೆಲಸ ಸರಿಯಾಗಿ ನಡೀತಾ ಇಲ್ಲ. ಇನ್ನೊಂದು ಸ್ವಲ್ಪ ಫಾಸ್ಟಾಗಿ ನಡೆದ್ರೆ ಸಿಟಿ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡ್ಬೋದು ಅನಿಸುತ್ತೆ. ಒಂದು ರೋಡ್ಗಳು ತುಂಬ ನಿಧಾನಗತಿಯಲ್ಲಿ ನಡೀತಿದೆ. ಕೆಲವೊಂದು ಕನ್ಸರ್ವೆನ್ಸ್ ರೋಡ್ ಇರ್ಬೋದು, ಕೆಲವೊಂದು ರೋಡ್ಗಳಲ್ಲಿ ಈ ಚರಂಡಿ ಇವೆಲ್ಲ ಕೆಲಸಗಳು ಕ್ಲೀನಾಗಿ ನಡೀತಾ ಇಲ್ಲ. ಸೈಡ್ ಫುಟ್ಪಾತ್ಗಳು ಇವೆಲ್ಲ ಕ್ಲೀನಾಗಿ ನಡೀತಾ ಇಲ್ಲ. ಅದು ಒಂಚೂರು ಫಾಸ್ಟ್ ಕ್ಲೀನಾಗಿ ನಡೆದ್ರೆ ಸ್ಮಾರ್ಟ್ ಸಿಟಿ ಇನ್ನೂ ಚೆನ್ನಾಗಾಗತ್ತೆ ಅಂತ ಅನಿಸುತ್ತೆ. ಪಾರ್ಕ್ಗಳು ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಬೋದಿತ್ತು ಅನಿಸುತ್ತೆ. ಅದು ಸರಿಯಾಗಿ ಫಾಸ್ಟಾಗಿ ನಡೀತಾಯಿಲ್ಲ ಅನಿಸುತ್ತೆ. ಇನ್ನೂ ಒಂಚೂರು ಚೆನ್ನಾಗಿ ನಡೆದ್ರೆ shivamogga ಸ್ಮಾರ್ಟ್ ಸಿಟಿ ತುಂಬ ಚೆನ್ನಾಗಾಗತ್ತೆ ಅನ್ಸುತ್ತೆ.
shivamogga ನಮ್ಮ ಈಗ ದಸರಾ ವಿಚಾರದಲ್ಲಿ ತೊಗೊಂಡ್ರೆ ಮೈಸೂರು ಫಸ್ಟ್ ಬರುತ್ತೆ, ಸೆಕೆಂಡಲ್ಲಿ ಎಲ್ಲ ಆಚರಣೆಗಳು shivamoggaದಲ್ಲಿ ಮಾಡ್ತಾರೆ. ಆದರೆ ನಮ್ಮ shivamogga ನಗರಕ್ಕೆ ಮಲೆನಾಡು ತವರೂರು ಅಂತ ಹೆಬ್ಬಾಗಿಲು ಅಂತ ಏನು ಹೆಸರಿದೆ. ಹಾಗಾಗಿ ಇಲ್ಲಿ ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಕೆಲಸಗಳು ಆಗ್ತಿದ್ದಾವೆ, ಮಂದಗತಿಯಲ್ಲಿ ಆಗ್ತಿದ್ದಾವೆ. ಇನ್ನೂ ಸ್ವಲ್ಪ ಚೆನ್ನಾಗಾಗಬೇಕು. ಪಾರ್ಕಲ್ಲಿ ಕೆಲವೊಂದು ಪಾರ್ಕ್ಗಳಲ್ಲಿ ನೋಡಿದ್ರೆ ಅಲ್ಲೆಲ್ಲ ಕೆಲವೊಂದು ವ್ಯಾಯಾಮ ಟೂಲ್ಸ್ಗಳೆಲ್ಲ ಇರುತ್ತೆ. ನಮ್ಮ ಗಾಂಧಿ ಪಾರ್ಕು ಫೇಮಸ್ಸು. ಅಲ್ಲಿ ಇವಾಗ ಹಾಕಿರೋ ಹಳೆ ಹಾಕಿರೋ ಆಟ ಸಾಮಗ್ರಿಗಳೆಲ್ಲ ನೋಡಿಬಿಟ್ರೆ ನೀವು ಎಲ್ಲ ತುಂಬ ಹಾಳಾಗಿದೆ, ಜನಗಳಿಗೆ ಪಬ್ಲಿಕ್ಕಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಗಾಂಧಿ ಪಾರ್ಕಲ್ಲಿ ಕೆಲವೊಂದು ಮೂಲ ಸೌಕರ್ಯಗಳು ಸರಿ ಇಲ್ಲ. ಒಂದು ಟಾಯ್ಲೆಟಿಂದಾಗಲಿ, ಕುಡಿಯೋ ನೀರಿಂದಾಗಲಿ, ಹಾಗೆ ಆಮೇಲೆ ಅಲ್ಲಿ ತುಂಬ ಸ್ವಲ್ಪ ಸ್ಟ್ರಿಕ್ಟಾಗಿ CC ಕ್ಯಾಮ್ರಾಗಳನ್ನೆಲ್ಲ ಅಳವಡಿಸ್ಬೇಕಾಗತ್ತೆ. CC ಕ್ಯಾಮ್ರಾಗಳೆಲ್ಲ ಅಳವಡಿಸ್ಬೇಕಲ್ಲಿ, ಚೆನ್ನಾಗಿರುತ್ತೆ CC ಕ್ಯಾಮ್ರಾಗಳ ಅಳವಡಿಸಿದ್ರೆ. ಆಮೇಲೆ ಟ್ರಾಫಿಕ್ಕಿನ ಪ್ರಾಬ್ಲಮ್ ಏನಪ್ಪ ಅಂದರೆ, ಬಸ್ ಸ್ಟ್ಯಾಂಡ್ ಹತ್ರ ಬಸ್ ಸ್ಟ್ಯಾಂಡ್ ಹತ್ರ ಸಿಗ್ನಲ್ ಪ್ರಾಬ್ಲಮ್ ತುಂಬ ಆಗುತ್ತೆ. ಅಲ್ಲಿ ಎರಡೆರಡು ಸಿಗ್ನಲ್ ಇದ್ದಾವೆ. ಸೊ ಕಸ್ಟಮರ್ಗಾಗಲಿ ಪಬ್ಲಿಕ್ಕಾಗಲಿ ತುಂಬಾ ಒಂದು ಸಮಸ್ಯೆ ಆಗುತ್ತೆ. ಅಲ್ಲಿ 3 ಬಸ್ ಸ್ಟ್ಯಾಂಡ್ ಬರುತ್ತೆ, ಒಂದು ಗೋರ್ಮೆಂಟು, ಒಂದು ಪ್ರೈವೇಟು ಹಾಗೂ ಇಲ್ಲಿ ಲೋಕಲ್ ಏನು ಬಸ್ ಸ್ಟಾಪ್ ಅಲ್ಲಿ ಬರೋದ್ರಿಂದ ಪ್ರಯಾಣಿಕರಿಗಾಗಲಿ ಎಲ್ಲರಿಗೂ ತುಂಬ ಸಮಸ್ಯೆ ಆಗುತ್ತೆ. ಅದನ್ನು ಅದಕ್ಕೆ ಸಂಬಂಧಪಟ್ಟವರು ಆಗ ಇದು ಸ್ಮಾರ್ಟ್ ಸಿಟಿ ಸಂಬಂಧಪಟ್ಟವರು ಅದನ್ನು ಹೆಚ್ಚಿನ ಒಂದು ಕಾಳಜಿ ವಹಿಸಿ ಅದನ್ನು ಮೂಲ ಸೌಕರ್ಯ ಅದಕ್ಕೆ ಸರಿ ಮಾಡಿಕೊಡ್ಬೇಕು. ಆಮೇಲೆ ಆದಷ್ಟು ಸಿಟಿ ಒಳಗಡೆ ಒಂದು ಪರಿಸರ ಸಂಬಂಧಪಟ್ಟಂಥ ಗಿಡ ಮರಗಳನ್ನು ನೆಡುವಂಥ ಕೆಲಸ ಆಗಬೇಕು. ಇದು ಮಲೆನಾಡು ತವರೂರು ಅಂತ ಹೆಸರಿದೆ, ಹಾಗೆ ಇಲ್ಲಿ ಹಚ್ಚ ಹಸಿರು ಹಾಗೆ ಇರಬೇಕು, ಮರಗಳನ್ನೆಲ್ಲ ಬೆಳೆಸಬೇಕು. ಮರ ಕಡಿಯೋದೊಂದೇ ಆಗುತ್ತೆ, ಅದನ್ನು ಬೆಳೆಸೋ ಕಾರ್ಯಗಳು ಯಾರೂ ಮಾಡ್ತಿಲ್ಲ. ಅದನ್ನು ವಿಶೇಷವಾಗಿ ಗಣನೆ ತಗೋಬೇಕಾಗತ್ತೆ. ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಸಾವಿರಾರು ಕೋಟಿ ಖರ್ಚು ಮಾಡಿ ಈ ಗಿಡಗಳನ್ನು ನೆಡೋಕೆ ಒಂದು ಕಾರ್ಯವನ್ನು ಮಾಡಿದರು. ಬಟ್ ಕಾರ್ಯ ಯಶಸ್ವಿ ಆಗಿಲ್ಲ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ಅದನ್ನು ಪುನಃ ಪರಿಶೀಲಿಸಿ ಗಿಡ ನೆಡುವ ಕಾರ್ಯಕ್ರಮವನ್ನು ಮಾಡಬೇಕು.
Shivamogga ಈಗ ಮೊದಲಿಗಿಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಕೆಲವೊಂದೊಂದು ಏರಿಯಾಗೆ ಹೋದರೆ ಒಂಥರ ಬೆಂಗಳೂರು ಸಿಟಿ ನೋಡ್ದಂಗೆ ಅನಿಸ್ತಾ ಇದೆ. ತುಂಬ ಡೆವಲಪ್ಮೆಂಟ್ ಆಗಿದೆ. ದೊಡ್ಡ ದೊಡ್ಡ ಹೋಟ್ಲುಗಳಾಗಲಿ, ರೋಡ್ಸ್ ಆಗಲಿ, ಒಳ ಚರಂಡಿ ವ್ಯವಸ್ಥೆ ಆಗಲಿ, ಡ್ರೈನೇಜ್ ವ್ಯವಸ್ಥೆ, ಆಮೇಲೆ ಟೈಲ್ಸ್ಗಳು, ಆಮೇಲೆ ಪಾರ್ಕೆಲ್ಲ ತುಂಬ ಚೆನ್ನಾಗಾಗಿದೆ. ಮತ್ತು ಸುಮಾರಷ್ಟು ಇವಾಗ ಸೈಕಲ್ಲು, ಎಲೆಕ್ಟ್ರಿಕ್ ಸೈಕಲೆಲ್ಲ ಅದೆಲ್ಲ ಬಿಟ್ಟಿದ್ದಾರೆ. ಅದೆಲ್ಲ ತುಂಬಾ ತುಂಬಾ ಅನುಕೂಲ ಆಗಿದೆ. ಮತ್ತು ಇನ್ನೊಂದಿಷ್ಟು ಕೆಲಸ ಆಗಬೇಕಿತ್ತು. ಕೆಲವು ಕಡೆ ಕೆಲವೊಂದೊಂದು ಏರಿಯಾದಲ್ಲಿ ಆಗಿಲ್ಲ. ಅದು ಕೆಲವೊಂದೊಂದು ಏರಿಯಾದಲ್ಲಿ ಅದನ್ನು ಅಲ್ಲೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕಿತ್ತು. ಎಲ್ಲ shivamogga ಹೋಲಾಗಿ ತೊಗೊಳಕ್ಕೆ ಹೋದರೆ ಕೆಲವೊಂದೊಂದು ದೊಡ್ಡ ದೊಡ್ಡ ಈಗ ನ್ಯೂ ಏರಿಯಾದಲ್ಲಿ ಮಾತ್ರ ಇಂಪ್ರೂವ್ ಆಗಿದೆ. ಅದು ಬಿಟ್ಟರೆ ಹಳೇ shivamogga ಏನು ಅಂತ ಏನು ಇಂಪ್ರೂವ್ ಕಾಣ್ತಾ ಇಲ್ಲ ನಮಗೆ. ಗಾಂಧಿ ಬಜಾರ್ ನಮ್ಮದು ಇಲ್ಲಿ ಅವ್ರ ಇಲ್ಲಿ ವಾರ್ಡ್ ಸ್ಮಾರ್ಟ್ ಸಿಟಿಗೆ ತೊಗೊಂಡೇ ಇಲ್ಲ ಅಂತ ನಾವು 2-3 ನಮ್ಮ ಕಾರ್ಪೊರೇಟ್ರೆಲ್ಲ ಕೇಳಿದ್ವಿ. ಈ ಸ್ಮಾರ್ಟ್ ಸಿಟಿಗೆ ಇದ್ರ ಲೆಕ್ಕಕ್ಕೆ ತೊಗೊಳ್ತಾ ಇಲ್ಲ, ಯಾಕಂದ್ರೆ ಇಲ್ಲಿ ಸರಿ ಮಾಡೋಕ್ಕಾಗಲ್ಲ ಅಂತೇಳಿ ಅವ್ರು ಹೇಳ್ತಾರೆ. ಆದರೆ ಇಲ್ಲಿ ಮೊದಲೇ ಇಲ್ಲಿದೇನು ಆ ಥರದ್ದು ಯಾವುದೂ ಇಂಪ್ರೂವ್ಮೆಂಟ್ ಅಷ್ಟು ಆಗ್ತಾಯಿಲ್ಲ. ಡ್ರೈನೇಜ್ ವ್ಯವಸ್ಥೆ ಆಗಲಿ, ನೀರಿಂದು ಒಳಚರಂಡಿ ವ್ಯವಸ್ಥೆ, ಮತ್ತು 24x7 ಅಂತೂ ನಮಗೆ ಈ ಕಡೆ ಬಂದೇ ಇಲ್ಲ. ಆಮೇಲೆ ಕನ್ಸರ್ವೆನ್ಸಿ ರೋಡ್ಗಳೆಲ್ಲ ಇವಾಗ ಇವಾಗ ಹಾಕ್ತೀರ, ಅದನ್ನು ಬಿಟ್ಟರೆ ಕಲ್ಲು ಮೇಲಿಂದ ಮೇಲೆ ತ್ಯಾಪೆ ಮಾಡ್ತೀರ ಬಿಟ್ಟರೆ ಮತ್ತು ಅದನ್ನೇನು ತುಂಬಾ ಏನೇನು ಇಂಪ್ರೂವ್ಮೆಂಟು ನಮಗೆ ಗಾಂಧಿ ಬಜಾರ್ ನಮ್ಮ ಕಡೆ ನಮ್ಮ ಏರಿಯಾದಲ್ಲಿ ಕಾಣ್ತಾ ಇಲ್ಲ ನಮಗೆ.
ಮುಂಚೆ ಇದ್ದಿದ್ದಕ್ಕೂ ಈಗ ಇದಕ್ಕೂ ಸುಧಾರಣೆ ಆಗಿದೆ. ಆದರೂ ಕೆಲವೊಂದು ಏರಿಯಾದಲ್ಲಿ ಆಗಿಲ್ಲ. ಅದೇ ಈಗ ನಮ್ಮ ಅಶೋಕ ರೋಡಲ್ಲಿ ಆಗಿದೆ. ಆದರೂ ಕೆಲವೊಂದಲ್ಲಿ ಆಗಿಲ್ಲ. ಕನ್ಸೂರೆನ್ಸು ಅವೆಲ್ಲ ಕಸ ಒಗಿತಾರೆ, ರಾಮಾಯಣ ಎಲ್ಲ ಇದಾಗಿಬಿಟ್ಟಿದೆ ಅಲ್ಲಿ, ಭಾರಿ ಗಲೀಜು ಮಾಡ್ತಾರೆ. ಆದರೂ ಈ ಕಡೆ ರಸ್ಕರ್ ಮೊಹಲ್ಲಾ ಈ ಕಡೆ ಅದೂ ಹಾಗೆಯೇ. ಅದ್ರ ಇಲ್ಲಿ ನಾಗಪ್ಪನ ಕೆರೆ ಆ ಕಡೆ ಆದರೂ ಸ್ವಲ್ಪ ತೊಂದರೆನೇ ಇದೆ. ಆದರೂ ಸ್ಮಾಲ್ ಸಿಟಿ ಅಂತ ಇದಾಗಿಲ್ಲ. ಆದರೂ ಕೆಲವೊಂದು ಏರಿಯಾ ಆಗಿದೆ, ಕೆಲವು ಏರಿಯಾ ಆಗಿಲ್ಲ. ಚೆನ್ನಾಗಾಗಿದೆ ಬಾಕಿ ಕಡೆ ಎಲ್ಲ. ಮೂಲ್ಯ ಅಂದರೆ ಅಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ ಅಷ್ಟೇ. ಈಗ ಕೆಲವೊಂದು ಮಾಡಬೇಕಾಗಿದೆ, ಕೆಲವೊಂದು ಆಗಿಲ್ಲ, ಕೆಲವೊಂದ್ಸಲ ಆಗಿದೆ.
ಆದರೆ ಸ್ವಲ್ಪ ಮತ್ತೆ ಚೆನ್ನಾಗೂ ಮಾಡ್ಬೋದಿತ್ತು. ಆದರೆ ಕೆಲವು ನದಿ ದಂಡೆ ಎಲ್ಲ ಕಟ್ಟಿದ್ದೆಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ಯಾರೆ ಎಲ್ಲ ಕೆಲಸ ಎಲ್ಲ ಚೆನ್ನಾಗಿದೆ. ನೀರಿಂದು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ಅಲ್ಲ, ಅದು ಕ್ಲೀನಾಗೆಲ್ಲ ಇದೆ. ಮೊದಲಿಂದೆಲ್ಲ ನೋಡಿದರೆ ತುಂಬ ಕ್ಲೀನ್ ಇದೆ. ಮೊದಲೆಲ್ಲ ತುಂಬ ಗಲೀಜಿತ್ತು, ತುಂಬ ಗಲಾಟೆ ಎಲ್ಲ ಇತ್ತು. ಈಗೆಲ್ಲ ಸ್ವಲ್ಪ ಅದೆಲ್ಲ ಸ್ವಲ್ಪ ಕಂಟ್ರೋಲಲ್ಲಿದ್ದು ಚೆನ್ನಾಗಿದೆ, ಒಂಥರ ಪರವಾಗಿಲ್ಲ, ಓಕೆ.